koppala ದಲ್ಲಿ ರಂಗೇರಿದೆ ಲೋಕಸಭಾ ಚುನಾವಣಾ ಪ್ರಚಾರ. ಟಿಕೆಟ್ ಘೋಷಣೆ ಬೆನ್ನಲ್ಲೇ BJP ಅಭ್ಯರ್ಥಿ ಫುಲ್ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ. koppala ಲೋಕಸಭಾ ಕ್ಷೇತ್ರ ಈ ಬಾರಿ ರಂಗೇರೋದು ಖಚಿತ. ಟಿಕೆಟ್ ಘೋಷಣೆ ಬೆನ್ನಲ್ಲೇ BJP ಅಭ್ಯರ್ಥಿ ಫುಲ್ ಆಕ್ಟಿವ್ ಆಗಿದ್ದಾರೆ koppala ದಲ್ಲಿ. ಟಿಕೆಟ್ ಘೋಷಣೆ ಆದ ನಂತರ ಎಲ್ಲಾ ಕ್ಷೇತ್ರಗಳಿಗೆ ನಾನು ಹೋಗ್ತಾ ಇದ್ದೇನೆ. ಹಾಲಿ ಮಾಜಿ ಶಾಸಕರು ಮುಖಂಡರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದೇನೆ. koppala ಲೋಕಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ರೆಸ್ಪಾನ್ಸ್, ಉತ್ತಮವಾದಂಥ ಸ್ಪಂದನೆ ನನಗೆ ಸಿಗ್ತಾ ಇದೆ. ಈ ಬಾರಿ ನನ್ನ ಗೆಲುವು ಶತಸಿದ್ಧ ಅಂತ BJP ಅಭ್ಯರ್ಥಿ ಡಾಕ್ಟರ್ K Basawaraj ಹೇಳಿದ್ದಾರೆ. koppala ದ ಕುಷ್ಟಗಿಯಲ್ಲಿ ಗೆಲ್ಲುವ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ಬಸವರಾಜ್. ಇನ್ನು ಈ ಬಗ್ಗೆ koppala BJP ಅಭ್ಯರ್ಥಿ ಡಾಕ್ಟರ್ K Basawaraj ಅವರನ್ನ ನಮ್ಮ ಪ್ರತಿನಿಧಿ ನಾಗರಾಜ್ ಮಾತನಾಡಿಸಿದ್ದಾರೆ, ನೋಡೋಣ.
koppala ಲೋಕಸಭಾ ಅಭ್ಯರ್ಥಿಯಾಗಿ K Basawaraj ಅವರು ಏನಾದರೆ ಘೋಷಣೆ ಆಗ್ತಿದ್ದಂತೆ ಈಗಾಗಲೇ ಫುಲ್ ಅಲರ್ಟ್ ಆಗಿರುವಂಥದ್ದು. ಏನು ಕ್ಷೇತ್ರದಂತೆ ಭಾಳಷ್ಟು ಸಂಚಾರ ಮಾಡ್ತಾ ಇದ್ದಾರೆ, ಜೊತೆಗೆ ಭಾಳಷ್ಟು ಸಭೆಗಳು ಮಾಡ್ತಾ ಇರೋದು, ಅದರ ಜೊತೆಗೆ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಹೋಗುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಸ್ವತಃ ನಮ್ಮ ಜೊತೆ BJP ಅಭ್ಯರ್ಥಿ ಇದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ. ಸರ್, ಈಗ ಟಿಕೆಟ್ ಘೋಷಣೆ ಅಂತಂದಂತೆ ತಾವು ಕೂಡ ಸಂಘಟನೆ ಮಾಡ್ತಾ ಇದ್ದೀರಾ, ಅದೇ ರೀತಿಯಾಗಿ ಪ್ರತಿಯೊಂದು ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀರಾ, ಯಾವ ರೀತಿ ರೆಸ್ಪಾನ್ಸ್ ಇದೆ?
ನೋಡಿ, ಟಿಕೆಟ್ ಪ್ರಕಟಿಸಿದ ನಂತರ ಎಲ್ಲ ಕ್ಷೇತ್ರಗಳಿಗೂ ಹೋಗ್ತಾ ಇದ್ದೀನಿ. ಎಲ್ಲ ಕಾರ್ಯಕರ್ತರನ್ನು ಮೊಟ್ಟ ಮೊದಲನೇದಾಗಿ ನನಗೆ ಹಿರಿಯರು, ಮಾಜಿ ಶಾಸಕರು, ಮಾಜಿ ಸಚಿವರು, ಮಂಡಲದ ಅಧ್ಯಕ್ಷರು, ಕಾರ್ಯದರ್ಶಿ ಅವ್ರನ್ನೆಲ್ಲ ಭೇಟಿಯಾಗುವಂಥ ಕಾರ್ಯ ಮಾಡ್ತಾಯಿದ್ವಿ. ಬಟ್ ಅವ್ರನ್ನ ಭೇಟಿಯಾಗ ಸಮಯದಲ್ಲಿ ಭಾಳ ಕಾರ್ಯಕರ್ತರು ಸೇರ್ತಾ ಇದ್ದಾರೆ. ಒಬ್ಬ ಯುವಕ ಅನ್ನೋದರಿಂದ ಭಾಳ ಜನ ಯುವಕರು ಸೇರ್ತಾ ಇದ್ದಾರೆ. ಯಾಕಂದರೆ ಎಲ್ಲ ಕಡೆ ಯುವಕರದೊಂದು ಮೋದಿ ಪಡೆನೇ ಇದೆ. ಸೊ ಭಾಜಪ ಅಭ್ಯರ್ಥಿ ಮೋದಿಯವರ ಕ್ಯಾಂಡಿಡೇಟು ಅಂದ ತಕ್ಷಣ ಭಾಳ ಜನ ಬರ್ತಾರೆ ಸಹಜವಾಗಿ. ಸೊ ಎಲ್ಲ ಕಡೆ ರೆಸ್ಪಾನ್ಸ್ ಚೆನ್ನಾಗಿ ಸಿಗ್ತದೆ, ಎನ್ಕರೇಜ್ಮೆಂಟ್ ಸಿಗ್ತಾಯಿದೆ ಎಲ್ಲರ ಕಡೆಯಿಂದ. ಸೊ ಹಿಂಗಾಗಿ ಎಲ್ಲ ಕ್ಷೇತ್ರದಲ್ಲಿ ನಾನು ಅನಿರೀಕ್ಷಿತವಾಗಿ ಹೋಗಿದ್ದು, ಯಾರಿಗೂ ಹೇಳಿ ಬರ್ತಾಯಿದ್ದೀನಿ ಅಂತ ನಾವು ಹೋಗ್ತಾ ಇಲ್ಲ. ನಾನು ಮೊಟ್ಟ ಮೊದಲೇದಾಗಿ ಹೋಗಿದ್ದು ಸಿರುಗುಪ್ಪಗೆ. ಸಿರುಗುಪ್ಪದಲ್ಲಿ ಅರೌಂಡ್ ಒಂದು ಸಾವಿರಾರು ಜನ ಸೇರಿದರು. ಅಲ್ಲೇ ಒಂದು ಕಾರ್ಯಕ್ರಮ ಮಾಡಿ, ಎರಡು ಕಾರ್ಯಕ್ರಮ ಮಾಡಿ, ಮತ್ತೆಲ್ಲ ಹಿರಿಯರ ಮನೆಗೆ ಭೇಟಿ ಕೊಟ್ಟು ಧನ್ಯವಾದ ತಿಳಿಸಿ ಮತ್ತು ಮುಂದಿನ ಬರೋ ದಿನದಲ್ಲಿ ಪ್ರಚಾರ ಮಾಡಲಿಕ್ಕೆ ಅವರಿಗೆಲ್ಲ ಕೇಳ್ಕೊಂಡು ಬಂದಿರೋದು.
ಸೊ ಅದ್ರ ಜೊತೆಗೆ ಸಂಸದರು ಕೆಲವೊಂದಿಷ್ಟು ಬಂಡಾಯ ಹೇಳ್ತೀನಿ ಅಂತ ಹೇಳಿದ್ದಾರೆ, ಅವ್ರನ್ನ ಈ ಬಂಡಾಯನ ಶಮನಗೊಳಿಸೋ ನಿಟ್ಟಿನಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ, ಅವ್ರ ಜೊತೆ ಮತ್ತೊಮ್ಮೆ ಮಾತುಕತೆಯನ್ನು ಮಾಡ್ತಾರೆ ಅಂತ?
ಇಲ್ಲ, ನಾನು ಟಿಕೆಟ್ ಸಿಕ್ಕ ತಕ್ಷಣವೇ ಮರುದಿನವೇ ಅವ್ರ ಮನೆಗೆ ಹೋಗಿದ್ದು, ನಮ್ಮೆಲ್ಲ ನಾಯಕರು ಸೇರಿ ಹೋಗಿದ್ವಿ. ಸೊ ಅವರು ಸಮಯ ತೊಗೊಂಡಿದ್ದರು, ಒಂದೆರಡು ದಿನ ಸಮಯ ತೊಗೊಂಡಿದ್ದರು, ಮತ್ತೆ ಒಂದೆರಡು ದಿನ ಸಮಯ ತೊಗೊಂಡಿದ್ದಾರೆ, ಮತ್ತೆ ನಮ್ಮ ನಾಯಕರು ಹೋಗಿ ಬಂದಿದ್ದಾರೆ. ರಾಜ್ಯದ ನಾಯಕರು ಅವರೊಟ್ಟಿಗೆ ಸತತವಾಗಿ ಮಾತಾಡ್ತಾ ಇದ್ದಾರೆ. ಸೊ ಒಂದೆರಡು ದಿನದಲ್ಲಿ ಶಮನ ಆಗುತ್ತೆ ಅಂತ ವಿಶ್ವಾಸ ನನಗಿದೆ.
ಸರ್, ಕಳೆದ ಬಾರಿ ಸ್ವತಂತ್ರ ಅಭ್ಯರ್ಥಿ ಇದೀಗ ಮತ್ತೆ congress ಅಭ್ಯರ್ಥಿಯಾಗಿದ್ದಾರೆ, ಯಾವ ರೀತಿ ಪೈಪೋಟಿ ನೋಡ್ಬೋದಂತ ಕ್ಷೇತ್ರದಲ್ಲಿ?
ಇಲ್ಲ, ಇರ್ಬೋದು. ಕಳೆದ ಬಾರಿ ಏನೂ ಅಲ್ಲ, ಅದಕ್ಕಿಂತ ಮುಂಚೆನೂ ಅವ್ರ ತಂದೆಯವರು ನಿಂತಿದ್ದರು. ಸೊ ಈಗ ಲಾಸ್ಟ್ ಟೈಮ್ಗಿಂತ ಈಗ ನೋಡಿದರೆ BJPದು ಮೋದಿಯವರ ಪರವಾಗಿ ಅಲೆ ಜಾಸ್ತಿ ಇದೆ. ಪ್ಲಸ್ ಈಗ congress ಸರ್ಕಾರ ಇರೋದ್ರಿಂದ ಅದು ಮಾಡ್ತಾ ಇರ್ತಕ್ಕಂಥ ಗ್ಯಾರಂಟಿ ಜನರಿಗೆ ಕೊಡೋಕ್ಕೋಗಿ ಗ್ಯಾರಂಟಿ ಫೇಲ್ ಆಗಿದೆ. ಜನರ ಮೇಲೆ ಜನರಲ್ಲಿ ಆಕ್ರೋಶ ಇದೆ, ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ ಅಂತ ಆಕ್ರೋಶ ಇದೆ. ಸೊ ನೀವು ಲಾಸ್ಟ್ ಟೈಮ್ಗೆ ಈಗ ನೋಡಿದರೆ ಇನ್ನೂ BJP ಪರ ಜಾಸ್ತಿ ಇದೆ ಅಂತ ನಂಗೆ ಕ್ಷೇತ್ರದಲ್ಲಿ ಕಾಣ್ತಾ ಇದೆ.
ಸೊ ಯಾವ ರೀತಿ ಅಂದರೆ ಅಭಿವೃದ್ಧಿ ಕಾರ್ಯ ಇಡುವಂಥ ಯಾವ್ಯಾವ ಅಭಿವೃದ್ಧಿ ವಿಚಾರ ಇಟ್ಕೊಂಡು ಜನರ ಮುಂದೆ ಹೋಗ್ತಾ ಇದ್ದೀರಾ ಸರ್?
ಈಗ ನೋಡಿ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಬರೋದು ನಾರ್ಮಲಿ ರೈಲ್ವೇಸ್ ಬರುತ್ತೆ, ಈಗ ನಮ್ಮ ಹತ್ರ ಸ್ಕೂಲ್ ಬರುತ್ತೆ, ಇನ್ಫ್ರಾಸ್ಟ್ರಕ್ಚರ್ ಬರುತ್ತೆ, ರೋಡ್ಸ್ ಬರ್ತವೆ, ಹೈವೇ ಬರ್ತವೆ. ನಮ್ಮ ಕ್ಷೇತ್ರ ಹಿಂದುಳಿದ ಕ್ಷೇತ್ರ ಅನ್ನೋದು ಮೊದಲಿನಿಂದಲೂ ಹೆಸರು ಬಿದ್ದಿದೆ. ಹೈದರಾಬಾದ್ ಕರ್ನಾಟಕ ಅಂದರೆ ಹಿಂದುಳಿದ ಪ್ರದೇಶ ಅಂತ ಮೊದಲಿನಿಂದ ಹೆಸರಿದೆ. ಆ ಹಿಂದುಳಿದ ಪ್ರದೇಶನ ಅಳಿಸೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡೋಕ್ಕೆ ನಾವು ತಯಾರಿ ಮಾಡ್ಕೊತಾ ಇದ್ದೀವಿ. ಅದನ್ನು ಕೆಲವು ವರ್ಷಗಳಲ್ಲಿ ನಮ್ಮದು ಒಂದು ಈಗೇನು ನಾವು ನಾರ್ತ್ ಕರ್ನಾಟಕದಲ್ಲಿ ಬೆಳವಣಿಗೆ, ಹೈದರಾಬಾದ್ ಕರ್ನಾಟಕದಲ್ಲಿ ಬೆಳವಣಿಗೆ ಅಂದರೆ ಗುಲ್ಬರ್ಗ ಆಗುತ್ತೆ, ನಾರ್ತ್ ಕರ್ನಾಟಕದಲ್ಲಿ ಬೆಳವಣಿಗೆ ಅಂದರೆ ಬಿಜಾಪುರ ಆಗುತ್ತೆ, ಬಾಂಬೆ ಕರ್ನಾಟಕದಲ್ಲಿ ಬೆಳವಣಿಗೆ ಅಂದರೆ ಬೆಳಗಾಂ ಆಗುತ್ತೆ. ಬಟ್ ಇನ್ನಿತರ ಜಿಲ್ಲೆಗಳು, ಇನ್ನಿತರ ಪಟ್ಟಣಗಳು ಬೆಳೀತಾ ಇಲ್ಲ. ಸೊ ಆ ಅಸಮಾನತೆಯನ್ನು ನಾವು ಇದು ಮಾಡಿ ಕೊಪ್ಪಳವನ್ನು ಬೆಳೆಸೋದಕ್ಕೆ, ಕೊಪ್ಪಳವನ್ನು ಡೆವಲಪ್ ಮಾಡೋದಕ್ಕೆ ಒಂದು ಪ್ರಯತ್ನವನ್ನು ಮಾಡಬೇಕಂತ ಅಂದ್ಕೊಂಡಿದ್ದೀನಿ.
ಸೊ ಈಗ ಜನರ ರೆಸ್ಪಾನ್ಸ್ ನೋಡಿದ್ರೆ ಈಗ ಯಾವ ರೀತಿ ಯಾವ ಮಾರ್ಜಿನಲ್ಲಿ ಕೇಳ್ತೀರಂತ?
ನಾವೇನು ಕಳೆದ 3 ಚುನಾವಣೆಯಲ್ಲಿ ಗೆದ್ದಿದ್ದು, ಮೊದಲನೇದು 80,000ದಲ್ಲಿ ಭಾಜಪ ಇಲ್ಲಿ ಆರ್ಸ್ ಬಂದಿತ್ತು, ಎರಡನೇದು 30,000 ಅಧಿಕ ಮತದಲ್ಲಿ ಆರ್ಸ್ ಬಂದಿತ್ತು. ಇವು ಎರಡು ಮೂರು ರೆಕಾರ್ಡನ್ನು ಮುರಿದು ಅದಕ್ಕಿಂತ ಹೆಚ್ಚಿನ ಮತದಲ್ಲಿ ಗೆಲ್ತೀವಿ ಅಂತ ನಂಗೆ ವಿಶ್ವಾಸ ಇದೆ.
ಇವಿಷ್ಟು ಅಂದರೆ BJP ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ ಅವರು ಮತ್ತು ಏನಾಗಲಿ ಈ ಬಾರಿ ಮೋದಿಯವರ ಅಲೆ ಅದೇ ರೀತಿ ಮತ್ತೆ ವರ್ಕೌಟ್ ಆಗುತ್ತೆ. ಖಂಡಿತಲ್ಲೂ ಕೂಡ ಇಲ್ಲಿ ಕೊಪ್ಪಳದಲ್ಲಿ BJP ನನ್ನ ಜಯಬೇರಿ ಬಾರಿಸುತ್ತೆ ಅಂತೇಳಿ ಹೇಳಿರ್ತದ್ದು. ಕ್ಯಾಮರಾ ಪರ್ಸನ್ ರಾಜು ಅಂಗಡಿ ಜೊತೆ ನಾಗರಾಜ್, TV5 News, Koppal.